ಹಾಂ, ಹೆಸರೇನಂದ್ರಿ ನಿಮ್ಮದು?
ಶ್ರೀನಿವಾಸ ಜಡ್ಡಿನ ಕೊಡ್ಲು, ಪದ್ಮಾವತಿ ಹೆಂಡತಿ ಹೆಂಡತಿ ಹೆಸರು.
ಹೌದಾ? ಈಗ ಸೌಕೂರು ದೇವಸ್ಥಾನವನ್ನು ಈಗ ನೀವು ಬರಲಿಕ್ಕೆ, ನೀವು ನಂಬಲಿಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ನಂಬಲಿಕ್ಕೆ ನನ್ನ ಅಜ್ಜನ ಕಾಲದಿಂದ, ಸುಬ್ರೇಶ್ವರಗಾರರ ಕಾಲದಿಂದ ನಮ್ಗೆ ಕಂಡು ಬಂದಂಥ ಅವರು ನವರಾತ್ರಿಯಲ್ಲಿ ನವರಾತ್ರಿ ಮಾಡಿಸೋದು ಮತ್ತು ಹೂವಿನ ತೇರು ಮಾಡಿಸೋದು ಅದೆಲ್ಲ ನನ್ನ ಅಜ್ಜ ಮಾಡಿಸ್ತಾ ಇದ್ದರು.
ಹಾಂ ಹಾಂ.
ನನ್ನ ಕುಟುಂಬದವರೆಲ್ಲ ಕಡಿಮೆ ಮಾಡ್ತಾ ಬಂದರು.
ಹಾಂ.
ಆ ದೈವ ಭೂತ ಸೇವಕರನ್ನೆಲ್ಲ ನಾನು ನನ್ನ ಪಾಲಿಗೆ ಬಂತು.
ಹಾಂ.
ನನಗೆ ಯಾವ ನನ್ನ ಕುಟುಂಬದವರಿಂದ ಯಾವ ಒಂದು ಹತ್ತು ರೂಪಾಯಿ ನನಗೆ ಲಾಭಾಂಶ ಕೊಡಲಿಲ್ಲ.
ಹಾಂ.
ಆದರೆ ದೇವಿ ನನ್ನ ಹತ್ರ ಮಾಡುವಷ್ಟು ಕೊಟ್ಟು ಎಂಟು ಜನ ಹೆಣ್ಮಕ್ಳು, ಆರು ಜನ ಗಂಡು ಮಕ್ಕಳು, ಒಳ್ಳೆಯ ಮನೆ ಎಲ್ಲ ಮಾಡಿ ಈಗ ಒಂದು ಕೋಟಿ ರೂಪಾಯಿ ದೇವಸ್ಥಾನ ಮಾಡಿದ್ದೇವೆ.
ಹಾಂ. ಹಾಂ ಹಾಂ.
ದೇವರು ನಮಗೆಲ್ಲ ಸಮೃದ್ಧಿ ಕೊಟ್ಟಿದ್ದಾನೆ.
ಹಾಂ. ಈ ಸೌಕೂರು ಮೇಳದ ಒಂದು ಆಟವನ್ನು ಮಾಡಿಸ್ಲಿಕ್ಕೆ ಶುರು ಮಾಡಿ ಎಷ್ಟು ವರ್ಷ ಆಯಿತು ನೀವು?
ಹನ್ನೆರಡನೇ ವರ್ಷ.
ಹನ್ನೆರಡನೇ ವರ್ಷ ಮಾಡ್ತಾಯಿದ್ದೀರಿ. ಈ ಸೌಕೂರು ಮೇಳದ ಆಟ ಮಾಡಿಸೋದ್ರಿಂದ ನಿಮಗೆ ಎಲ್ಲ ನಿಮ್ಮ ಮನಸ್ಸಿದು ಎಲ್ಲ ಸಮೃದ್ಧಿ ಕೊಟ್ಟಿದೆ ಅಲ್ವಾ?
ವರ್ಷ ಆಡಿಸಲಿಲ್ಲ, ನನಗೆ ಸ್ವಲ್ಪ ಸೋಲು. ಆ ಸೋಲನ್ನೆಲ್ಲ ಇನ್ನಾರು ಆ ದೇವಿ ದೂರ ಮಾಡಿ ಇನ್ನೂ ಸಮೃದ್ಧಿ ಕೊಟ್ಟು ಆರೋಗ್ಯ ಭಾಗ್ಯ ಕೊಟ್ಟು ಸರ್ವಸ್ತು ಅವಳ ಇದರಲ್ಲಿ ಬೆಳಿಬೇಕು.
ಹಾಂ.
ನಾನು ನನಗೆ ಇವ ಬೆನ್ನು ಸೊಂಟ ಮೇಲೆ ಎಲ್ಲ ಸಾಧಾರಣ ಈ ಆಟ ಮಾಡ್ತೇನೆ, ತಿರುಗಾಟ ಮಾಡೋಕೆ ಎರಡು ದೇವಸ್ಥಾನ ತಿರುಗ್ತಾ ಇದ್ದೆ. ಅದೆಲ್ಲ ಕಡಿಮೆ ಸ್ಥಾನದಲ್ಲಿ ಉಂಟು ಇವತ್ತು. ಹೀಗೆ ನನ್ನ ಜೀವಮಾನ ನಡೆದ ಸಾಕು.
ಅಂದರೆ ನಿಮಗೆ ನೆಮ್ಮದಿ ಬದುಕನ್ನು ಕೊಟ್ಟದ್ದು ಸೌಕೂರು ಅಮ್ಮ ಅಂತ ಆಯ್ತು ಅಲ್ವಾ? ನಿಮಗೆ ನೆಮ್ಮದಿ ಬದುಕು ಕೊಟ್ಟಿದ್ದಾಳೆ. ಅವರು ಆ ಮೇಳದ ಒಂದು ಆಟ ಮಾಡಿಸೋದ್ರಲ್ಲಿ ತುಂಬ ನೆಮ್ಮದಿ ನೋಡಿದ್ದೀರಿ ನೀವು ಅಲ್ವಾ? ಹಾಂ. ಈಗ ನಿಮಗೆ ವಯಸ್ಸು ಎಂಬತ್ತೈದು ವರ್ಷ.
ಎಂಬತ್ತೈದು.
ಆದರೂ ಆ ನೆಮ್ಮದಿ ಕೊಟ್ಟಿದ್ದು ಸೌಕೂರು ದುರ್ಗಾ ಪರಮೇಶ್ವರಿ ಅಲ್ವಾ? ಅದನ್ನೇ ಎಲ್ಲರಿಗೂ ನೀವು ಅದನ್ನೇ ಹೇಳೋದು ಅಲ್ವಾ? ಸೌಕೂರು ದುರ್ಗಾ ಪರಮೇಶ್ವರಿ ಒಂದು ಬೆಳಕಿನ ಸೇವೆ ಪ್ರೀತ್ಯರ್ಥಳು.
ನಾನು ಈ ಹೇಳಿಕೆ ಅರಕಲ್ ಮಠದ ಮಹೇಶ್ ಭಟ್ಟ ಅಜ್ಜ
ಹಾಂ
ಕೊಪ್ಪೆ ಭಟ್ರನಲ್ಲಿ ಅವರಿಗೆ ಶುಕ್ರವಾರ ದಿವಸ ಕಳಿಂದೋಣಿ ಐದ ಒಂದಾಣೆ ಕೊಟ್ಟು ದಾಟಿ ನಮ್ಮ ಇಡೀ ಕಂದಾವರ ಗ್ರಾಮಕ್ಕೆ ಶುಕ್ರವಾರ ದಿವಸ ಪ್ರಸಾದ ಕೊಟ್ಟು ಶುಕ್ರವಾರ ಪೂಜೆ ಆವಾಗ ಇಲ್ಲಿ ಬರುವುದಕ್ಕೆ ಅನುಕೂಲ ದೋಣಿಯಲ್ಲಿ ಆಗುವುದಿಲ್ಲ ಅನ್ನೋದು.
ಹಾಂ ಹಾಂ
ಅವರು ಒಂದು ಶುಕ್ರವಾರ ಪೂಜೆ ಹಚ್ಚಿ ಶುಕ್ರವಾರ ಪೂಜೆದ ಪ್ರಸಾದನ ಅಲ್ಲಿ ಹಂಚಿದ್ದಾರೆ ಅರಕಲ್ ಮಠದ ಮಹೇಶ್ ಭಟ್ರ ಅಜ್ಜ.
ಹಾಂ, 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 ಹಾಂ. ಹಾಂ ಹಾಂ ಹಾಂ.
ಅವರ ಅಪ್ಪಯ್ಯ ರಾಮ್ ಭಟ್ರಲ್ಲ, ಅವರು ರಾಮ್ ಭಟ್ರ ನನ್ನ ವಯಸ್ಸವರು, ಅವ್ರು ತೀರೋಗಿ ಕೆಲವು ವರ್ಷ ಆಯಿತು.
ಹಾಂ. ಹಾಂ ಹಾಂ ಹಾಂ.
ಆದ್ದರಿಂದ ನಾನು ಈ ಹೆಣ್ಣಿನ ಘಟನೆ ಸ್ವಲ್ಪ ಎಲ್ಲ ಈ ಸೌಕೂರಿನ ಘಟನೆಯನ್ನು ನಾನು ಪ್ರತಿ ವರ್ಷ ಸೌಕೂರು ಹಬ್ಬಕ್ಕೆ ಬರುವನು.
ಹಾಂ ಹಾಂ ಹಾಂ.
ಒಂದು ವರ್ಷ ಯಾಕೆಂದರೆ ನನ್ನ ತಂದೆ ನನ್ನ ಅಜ್ಜ ಹುಟ್ಟಿದ ಮಾಡಿ ಈಗಲೂ ಇದ್ದರು.
ಹಾಂ.
ಇಲ್ಲಿ ಸಾಧಾರಣ ಒಂದು ಇಪ್ಪತ್ತೈದು ಎಕರೆ ಭೂಮಿ ಇತ್ತು.
ಹಾಂ ಹಾಂ.
ನಾವು ತಗೋಗಲ್ಲ, ನನ್ನ ತಂದೆ ಆಗಲಿ ನಾವಾಗಲಿ ತಗೋಗಲ್ಲ, ನಾವು ಕೇಳಲಿಲ್ಲ.
ಹಾಂ.
ಆದ್ದರಿಂದ ನನಗೆ ಸೌಕೂರು ದುರ್ಗಾ ಪರಮೇಶ್ವರಿ ನನಗೆ ಸಮೃದ್ಧಿ ಕೊಡ್ತಾಳೆ. ಎಂಟು ಜನ ಹೆಣ್ಮಕ್ಳು ಮಾಡುವಾಗ ನಾನು ನೆಂಟಸ್ತಿಗೆ ವರ್ಷಕ್ಕೆ ಹೋಗಲ್ಲ.
ಹಾಂ ಹಾಂ ಹಾಂ. ಅವರೆಲ್ಲ ಹೆಣ್ಣು ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಆ, ಒಂದು ವಿವಾಹ ಯೋಗ ಕೂಡಿ ಬಂದಿದೆ, ಅದು ಸೌಕೂರಮ್ಮನ ದಯೆ ಅಂತ ನೀವು ಹೇಳೋದು ಅಲ್ವಾ? ಇದೇ ರೀತಿ ನಿಮ್ಮ ಆರೋಗ್ಯ ಭಾಗ್ಯ ಅಮ್ಮ ಕೊಡಲಿ, ಶತಾಯುಷಿಗಳಾಗಿ ಮತ್ತು ಜಾಸ್ತಿ ವರ್ಷ ಬದುಕ್ತಿ ಅಂತ ನಮ್ಮ ಹಾರೈಕೆ.